ಯಾವುದು ಕಣ್ಣಿಗೆ ಕಾಣುವಲ್ತು. ಯಾಕಪ್ಪ ಅಂದ್ರ ರೊಕ್ಕದ ಸವಿಗಾಗಿ ಸೊಕ್ಕವು ಬಂದಿತ್ತು, ರೊಕ್ಕದ ಸವಿಗಾಗಿ ಸೊಕ್ಕವು ಬಂದಿತ್ತು, ಬಿದ್ದಿರಿ ಬಲಿ ಒಳಗಿನ್ನ. ಮನುಷ್ಯ ಮೋಜು ಮಸ್ತಿಗಾಗಿ ರೊಕ್ಕದ ಒಂದು ಅಹಮಿನಿಂದ ಇವತ್ತು ನಾ ಎಲ್ಲವನ್ನ ಸಾಧಿಸ್ತೀನಿ ಅನ್ನೋದು ತಲೆಯಾಗಿ ತೆಗೆದ್ಬಿಡ್ರಿ. ಯಾಕಂತಂದ್ರ ರೊಕ್ಕ ಐತಂತೇಳಿ ಬಾಳ ಮೆರೆದ್ರ ಮುತ್ತೆ ಹೇಳ್ಯಾನ, ರೊಕ್ಕವ ಗಳಿಸಿರಿ ಮಕ್ಕಳಿರ, ದಿಕ್ಕು ಪಾಲಾಗಿ ಹೋದಿರೋ ಮಕ್ಕಳ್ರಿ ಅಂತ ಹೇಳ್ಯಾನ. ರೊಕ್ಕದಿಂದ ನಾ ಎಲ್ಲವನ್ನ ಗೆಲ್ತೀನಂದ್ರ ಸಾಧ್ಯ ಇಲ್ಲ. ಯಾಕಂದ್ರ ಮನುಷ್ಯನಿಗೆ ಏನು ಬೇಕಪ್ಪ ಅಂದ್ರ, ಮನುಷ್ಯನಿಗೆ ಇರುವಷ್ಟು ದಿನ ಏನು ಬೇಕಪ್ಪ ಅಂದ್ರ ದಾನ ಬೇಕು, ದಯೆ ಇರಬೇಕು. ದಾನ ಬೇಕು, ದಯೆ ಇರಬೇಕು, ಕರುಣೆ ಮೊದಲಾಗಬೇಕು. ಮನದಲ್ಲೊಂದು ಮಂದಿರ ಕಟ್ಟಬೇಕು, ಅದು ತಂದೆ ತಾಯಿಯರಿಗೆ ಮೀಸಲಾಗಿರಬೇಕು, ಗುರು ಸದಾಶಿವರು ಮೆಚ್ಚುವಂತೆ ಇರಬೇಕಂತ ಹೇಳ್ತೀನಿ ನಾನು. ಇವತ್ತು ನಾವು ನೀವೆಲ್ಲ ಮಾಡಿದ್ದು ಹಡೆದ ತಂದೆ ತಾಯಿಗಳನ್ನ ಇವತ್ತು ನಮ್ಗೆ ಜೋಪಾನ ಮಾಡ್ಯಾರ. ನಾವೆಲ್ಲ ದೊಡ್ಡವರಾದ್ವಿ ಅಂದ್ರ ದೇವರಿಗೆ ಹೆಂಗ ಸ್ಮರಿಸ್ತೀವೋ ಹಂಗ ಹಡೆದ ತಂದೆ ತಾಯಿಗಳನ್ನ ನಾವು ಕಣ್ಣೀರು ಬರ್ಲಾರ್ದಂಗ ನಮ್ಮ ಮನದಲ್ಲಿ ಒಂದು ಮನೆಯನ್ನ ಕಟ್ಟುವುದ್ರ ಜೊತೆಗೆ ದೇವಾಲಯವನ್ನ ಕಟ್ಟಿ ನೀವು ತಂದೆ ತಾಯಿಗಳ ಕಣ್ಣೀರು ಒರೆಸುವುದಷ್ಟೇ ಅಲ್ಲ, ಅವ್ರು ಸುಖವಾಗಿ ಇರಬೇಕು, ಅವರ ಒಂದು ಮುಖದಲ್ಲಿ ಸದಾ ನಗು ಇತ್ತಂದ್ರ ನೀ ಏನು ದೊಡ್ಡ ಬಹುಮಾನ ಕೊಡೋ ಅವಶ್ಯಕತೆ ಇಲ್ಲ, ಅದೇ ದೊಡ್ಡ ಒಂದು ಬಹುಮಾನ ಆಕತಿ ನೆನ್ಪಿಟ್ಕೋರಿ ನೀವು. ಯಾಕಂತಂದ್ರ ಇವತ್ತೆಲ್ಲ ಏನ್ ನಡೆದೈತಿ ಜಗತ್ತಿನಲ್ಲಿ? ಮಳೆಯ ಅಭಾವ ಕಡಿಮೆ ಆಕತೈತಿ. ಮುತ್ತೆ ಏನಲ್ಲ, ಮಂಜು ಮಳೆಯು ಮುಗಿಲ ಸೇರಿ, ಮಂಜು ಮಳೆಯು ಮುಗಿಲ ಸೇರಿ ಬಂಜೆಯಾದಳು ಭೂಮಿ ತಾಯಿ. ಇವತ್ತು ಅನಿವಾರ್ಯ ಸಮಯಕ್ಕೆ ತಕ್ಕಂತೆ ಮಳೆ ಆಗುವಂತು, ಬೆಳೆ ಬೆಳೆಯುವಂತು. ಯಾಕೆ ಬೆಳೆಯುವಂತು? ಏಳು ಹೊಲವ ಮಾಡಿ ಹೇಳದೆ ಹೋದಾರು ಮರ್ಯಾದರ ಎಚ್ಚರಿಕೆ. ಯಾಕಾಗತೈತಿ? ಒಂದೊಂದು ವರ್ಷಕ್ಕ ಒಂದ್ ಅಥವಾ ಎರಡು ಪೀಕ್ ತಕೋತಿದ್ರು. ಇವತ್ತು ನಾವೆಲ್ಲ ರೊಕ್ಕದ ಆಸೆಗಾಗಿ ಒಂದೊಂದು ವರ್ಷದಾಗ ನಾಲ್ಕು ನಾಲ್ಕು ಸಣ್ಣ ಸಣ್ಣ ಪೀಕ್ ತಕೊಳಕತ್ತೀವಿ. ಆ ಒಂದು ಹೊಲಕ್ಕ ಸರಿಯಾಗಿ ಬಿಸಿಲು ಬಡಿದೇ ಹೋದರೆ ಇಂಥವು ಏಳಲ್ಲ 10 ಹೊಲ ಮಾಡಿದರೆ ನೀನು ಲಾಸ್ ಆಗಿ ಹೋಗುವಂತ ತೀರ್ಮಾನ ಬರ್ತೈತಿ ಇವತ್ತು. ಯಾಕಂದ್ರೆ ಹೊಲಕ್ಕೆ ಒಂದ್ ಸ್ವಲ್ಪ ಟೈಮ್ ಕೊಡ್ಬೇಕಲ್ಲ, ರೆಸ್ಟ್ ಕೊಡ್ಬೇಕು, ಬಿಸಿಲು ಬಡಿಬೇಕಲ್ಲ. ಆದ್ರೆ ನಾವ್ ಏನ್ ಮಾಡಕತ್ತೀವಿ? ಒಂದ ದಿವ್ಸ ಶ್ರೀಮಂತ ಆಗ್ಲಿ ಅಂತ ಹೇಳಿ ಎಲ್ಲವನ್ನ ತ್ಯಾಗ ಮಾಡೋದ್ರ ಜೊತೆಗೆ ಇದ್ದ ಹೊಲವನ್ನ ಬೆಳೆದು ಇವತ್ತು ನಾವೆಲ್ಲ ಬಹಳ ದುಃಖದಾಗ ಬರುವಂತ ತೀರ್ಮಾನ ಬರ್ತೈತಿ. ಇರುವುದೊಂದೇ ಬದುಕು ಮನುಷ್ಯರಿಗೆ, ಇರುವುದೊಂದೇ ಬದುಕು, ಮಾಡದಿರು ಕೆಡುಕು. ಮನುಷ್ಯರಿಗೆ ಇರುವುದೊಂದು ಬದುಕು, ಮಾಡದಿರು ಕೆಡುಕು. ದ್ವೇಷ ಅಸೂಯೆ ಕಟ್ಟಿ ಹಾಕು, ತೊಳೆದು ಅಂತರಂಗದ ಕೊಳಕು, ಧರ್ಮದ ದಾರಿಯ ಹುಡುಕು, ಸಿಗುವುದು ಸದಾಶಿವರ ಆಶೀರ್ವಾದದ ಬೆಳಕು ಅಂತೇಳಿ ನಮ್ಮ ಮುತ್ತೆ. ಇವತ್ತು ನಾವು ನೀವೆಲ್ಲ ಇಲ್ಲೇ ಮುಳುಗಿತು ಹಡಗ, ಇಲ್ಲೇ ಮುಳುಗಿತು ಹಡಗ, ಅಲ್ಲಿ ಇಲ್ಲಿ ನೋಡಿದವರು ಎಲ್ಲೂ ನೆಲೆ ಹತ್ತಲಿಲ್ಲ. ನಿನ್ನ ಗುರು ನಿನ್ನ ಅಂತರಂಗದೊಳಗ ಅದಾನ.
ನಿನ್ನ ಗುರು ಸಾಕ್ಷಾತ್ ದೇವರ ನಿಮ್ಮ ಅಂತರಂಗದಾಗ ಅದಾನ. ಅಲ್ಲಿ ಇಲ್ಲಿ ಎಲ್ಲೂ ಹುಡುಕಬೇಡ. ನಿನ್ನ ನಿಜವಾದ ಭಕ್ತಿ ಇತ್ತು, ದೇವರ ಮೇಲೆ ನಂಬಿಕೆ ಇತ್ತು ಅಂತಂದ್ರ ಸಾಕ್ಷಾತ್ ದೇವರ ನಿನ್ನ ಮನದಲ್ಲಿ ಸಹಿತ ಮನಸ್ಸಿನಲ್ಲಿ ಒಂದು ದೇವಾಲಯವಾಗಿ ಒಳಗಿರ್ತಾನ. ನೆನಪಿಟ್ಟು ಅಲ್ಲಿ ಇಲ್ಲಿ ಎಲ್ಲೂ ಹುಡುಕಬೇಡ, ನಿನ್ನ ಗುರು ನಿನ್ನ ಒಳಗ ಅದಾನು ಅಂತ ಹೇಳ್ಯಾರ. ಮತ್ತೆ ಯಾಕಂತಂದ್ರ ಇವತ್ತು ಭೂಮಿ ಮೇಲೆ ಏನ್ ನಡತಪ್ಪ ಅಂದ್ರ ಸಾಕಷ್ಟು ಕೆಡಕುಗಳು ಉಂಟಾಕತ್ತಾವ. ಯಾಕೆ ಉಂಟಾಕತ್ತಾವು? ಯಾಕೆ ಉಂಟಾಕತ್ತಾವು? ಈ ಭೂಮಿ ಮೇಲೆ ಜೊಳ್ಳು ಜೊಳ್ಳು ಹಾರಿ ಹೋಗಿ ಗಟ್ಟಿ ಕಾಳುಗಳು ಮಾತ್ರ ಉಳಿತಾವಿಲ್ಲಿ. ಜೊಳ್ಳಂದ್ರೆ ಯಾವಪ್ಪ? ರೂಪಾಗಿ ತಿರುಗಿರಿ ಮಕ್ಕಳಿಗೆ, ಮುಂದೆ ಪಾಶಕ್ಕೆ ಬಿದ್ದಿರೋ ಮಕ್ಕಳಿಗೆ, ರೊಕ್ಕದ ಕೊಡಗಳು ಎತ್ತಿ ಕೊಡ ಮುಂದೆ ಬಿಕ್ಕಿ ಬಿಕ್ಕತ್ತಿರೋ ಮಕ್ಕಳ್ರೆ. ಮಹಾಮಾರಿ ಸಂದರ್ಭದೊಳಗ ರೊಕ್ಕ ಏನಾದ್ರೂ ಉಳಿಸ್ತೇನ್ರಿ? ಯಾರನ್ನ ಯಾರನ್ನೂ ಉಳಿಸ್ಲಿಲ್ಲ. ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಗಲದ ಹೊತ್ಕೊಂಡು ಹೋಗುವಂತ ದಿನಮಾನ ಬರ್ತೈತಿ. ಹದ್ದು ಕಾಗಿ ನಾಯಿ ನರಿ ಹರ್ಕೊಂಡು ತಿನ್ನುವಂತ ದಿನಮಾನ ಬರ್ತದಂತ ಮೊದಲೇ ಹೇಳಿದ್ರು. ಮಹಾಮಾರಿ ಸಂದರ್ಭದೊಳಗ ನಮ್ಮ ಅಣ್ಣತಮ್ಮರು ಯಾರ ಇದ್ರು ಸಹಿತ ತೀರ್ಕೊಂಡ್ರಂದ್ರ ಆ ಹೆಣ ನಮ್ದಲ್ರಿ ಅಂತ ಹೇಳ್ತಿದ್ರು. ಅದನ್ನ ಹೋಗಿ ಅನಾಮಧೇಯ ಶವ ಅಂತೇಳಿ ಎಲ್ಲಾದ್ರೂ ಹೋಗಿಟ್ರ ಹದ್ದು ಕಾಗಿ ನಾಯಿ ನರಿ ಹರ್ಕೊಂಡು ತಿನ್ನುವಂತ ದಿನಮಾನ ಸಹಿತ ಬಂದು ಹೋದ್ವಿ ಇವತ್ತು. ಅದಕ್ಕ ನಾವು ನೀವು ಇರುವಷ್ಟು ದಿನ ಏನಿಲ್ಲ.